ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಸದಾ ಸುದ್ದಿಯಲ್ಲಿರೋ ಅಮೆರಿಕದ ಅಧ್ಯಕ್ಷ ಕೂಡ. ಆದರೆ ಟ್ರಂಪ್ ಹೆಸರನ್ನು ಸೈಬರ್ ಖದೀಮರು ಆ್ಯಪ್ ಸೃಷ್ಟಿ ಮಾಡಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆ. ಇದೀಗ ಹಾವೇರಿ ಜಿಲ್ಲೆಯ ನೂರಾರು ಜನರು ಹಣವನ್ನು ಕಳೆದುಕೊಂಡು ಇಂಗು ತಿಂದು ಮಂಗನಂತಾಗಿದೆ ಹಣ ಕಳೆದುಕೊಂಡವರ ಪರಿಸ್ಥಿತಿ. ಈ ಕುರಿತು ಒಂದು ವರದಿ ಇಲ್ಲಿದೆ. ಡೊನಾಲ್ಡ್ ಟ್ರಂಪ್ ಹೆಸರು ಬಳಸಿ ಸೈಬರ್ ಖದೀಮರು ಪಂಗನಾಮ. ಟ್ರಂಪ್ ಆ್ಯಪ್ನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕಳೆದುಕೊಂಡ ಹಾವೇರಿ ಜಿಲ್ಲೆಯ ಜನರು. ರಾಜ್ಯಾದ್ಯಂತ ಟ್ರಂಪ್ ಹೆಸರಿನ ಆ್ಯಪ್ನಲ್ಲಿ ಹಣ ಹೂಡಿಕೆ ಮಾಡಿ ಸೈಬರ್ ಖದೀಮರಿಂದ ವಂಚನೆಗೆ ಒಳಗಾದ ಜನರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಸರನ್ನು ಸೈಬರ್ ಕಳ್ಳರು ಬಿಟ್ಟಿಲ್ಲ. ಟ್ರಂಪ್ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಜನರಿಗೆ ಸೈಬರ್ ಖದೀಮರು ವಂಚನೆ ಮಾಡಿದ್ದಾರೆ. ಬೆಂಗಳೂರು, ಮಂಗಳೂರು, ತುಮಕೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಸೈಬರ್ ವಂಚಕರು ವಂಚನೆ ಮಾಡಿದ್ದಾರೆ ಎನ್ನಲಾಗಿದೆ. ಸದ್ಯ ಹಾವೇರಿ ಜಿಲ್ಲೆಯಲ್ಲಿಯೇ 15ಕ್ಕೂ ಅಧಿಕ ಜನರು ವಂಚನೆಗೆ ಒಳಗಾಗಿದ್ದಾರೆ. ಟ್ರಂಪ್ ಆ್ಯಪ್ ಕುರಿತ ಜಾಹೀರಾತು ಸಾಮಾಜಿಕ ಜಾಲತಾಣಗಳಲ್ಲಿ ಸೈಬರ್ ಕಳ್ಳರು ಹರಿಬಿಟ್ಟಿದ್ದಾರೆ. ಸೈಬರ್ ಕಳ್ಳರು ಜಾಹೀರಾತಿನಲ್ಲಿನ ನೀಡಿದ ನಂಬರ್ಗಳಿಗೆ ಕರೆ ಮಾಡಿದ್ದ ನೂರಾರು ಜನರು ಕಡಿಮೆ ಸಮಯದಲ್ಲಿ ಹೆಚ್ಚು ಹಣ ಗಳಿಕೆ ಆಮಿಷ ತೋರಿಸಿ ವಂಚನೆ ಮಾಡಿದ್ದಾರೆ. ಮೊದಲು ಟ್ರಂಪ್ ಆ್ಯಪ್ಗೆ ಹಣ ಹಾಕಿದವರಿಗೆ ದುಪ್ಪಟ್ಟು ಹಣ, ಬಡ್ಡಿ ಹಣ ನೀಡಿ ಸೈಬರ್ ವಂಚಕರು ನಂಬಿಕೆ ಗಳಿಸಿಕೊಂಡಿದ್ದರು. ಬಳಿಕ ಜನ ಹೆಚ್ಚಿನ ಲಾಭಾಂಶದ ಆಸೆಗೆ ಬಿದ್ದು ಜನ ಕೋಟ್ಯಾಂತರ ರೂಪಾಯಿ ಹಣ ಹಾಕಿದ್ದೇ ತಡ ಸೈಬರ್ ಕಳ್ಳರು ಆ್ಯಪ್ ಲಾಕ್ ಮಾಡಿದ್ದಾರೆ. ವ್ಯಾಪಾರಸ್ಥರು, ವಕೀಲರು, ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು ಸೇರಿದ ಹಲವರು ಸೈಬರ್ ವಂಚಕರಿಂದ ಟೋಪಿ ಹಾಕಿಸಿಕೊಂಡಿದ್ದಾರೆ. ಇನ್ನು ಕೆಲವು ಸರ್ಕಾರಿ ಉದ್ಯೋಗಿಯಾಗಿದ್ದು ದೂರು ಕೊಡಲು ಹಿಂದೇಟು ಹಾಕುತ್ತಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಪ್ರಕರಣ ದಾಖಲಾಗಿದ್ದು, ಇನ್ನೂ ಕೆಲವು ಜನರು ಮನವಿಯನ್ನು ಮಾಡಿದ್ದಾರೆ. ಟ್ರಂಪ್ ಆ್ಯಪ್ನಲ್ಲಿ ಹಣ ಹಾಕಿ ದುಪ್ಪಟ್ಟು ಮಾಡುವ ಆಸೆಯಿಂದ ಜನರು ಹಣ ಹಾಕಿದ್ದಾರೆ. ಆದರೆ ಯಾವ ಆ್ಯಪ್ಗಳು ಅಧಿಕೃತವಾಗಿಲ್ಲ. ಮೊದಮೊದಲು ಹಣವನ್ನು ಡಬಲ್ ಹಾಕಿ ನಂಬಿಕೆ ಬರುವಂತೆ ನಡೆದುಕೊಳ್ಳುತ್ತಾರೆ. ಮತ್ತೆ 3 ತಿಂಗಳ ನಂತರ ಲಾಕ್ ಮಾಡಿ ಹಣ ಲೂಟಿ ಮಾಡಿಕೊಂಡು ಹೋಗುವ ನಕಲಿ ಆ್ಯಪ್ಗಳ ಸಂಖ್ಯೆ ಹೆಚ್ಚಾಗಿದೆ. ಜನರು ಸಹ ಜಾಗೃತರಾಗಬೇಕು. ಯಾವುದೇ ಆ್ಯಪ್ಗಳನ್ನು ಬಳಸುವ ಮುನ್ನ ಹುಷಾರಾಗಿರಬೇಕು ಎಂದು ಹಾವೇರಿ ಎಸ್ಪಿ ಅಂಶು ಕುಮಾರ್ ಹೇಳಿದ್ದಾರೆ.
ನಮಸ್ಕಾರ. ಈಗ ಒಂದು ಹೊಸ ಆನ್ಲೈನ್ ಫ್ರಾಡ್ ನಡೀತಾ ಇದೆ. ಇದು ಟ್ರಂಪ್ ಒಂದು ಟ್ರಂಪ್ ಆ್ಯಪ್ ಮಾಡಿದರು. ಈ ಥರ ಇದು ಕಾಣಿಸ್ತೆ. ಇದು ಟ್ರಂಪ್ ಹೋಟೆಲ್ ರೆಂಟಲ್ ಥರ ಇರುತ್ತೆ. ಇಲ್ಲಿ first registration amount around ₹1500 ಜಮಾ ಮಾಡಬೇಕು. ಆ ನಂತರ ಆ್ಯಪಿಂದ ನಿಮಗೆ ಇಮಿಡಿಯೇಟ್ಲಿ ₹500 ಬರುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಡ್ತಾರೆ. ನಿಮ್ಮ ಕಾನ್ಫಿಡೆನ್ಸ್ ಗೇನ್ ಮಾಡ್ತಾರೆ. ಕಾನ್ಫಿಡೆನ್ಸ್ ಗೇನ್ ಮಾಡಿದ ನಂತರ ನಿಮಗೆ ಫರ್ದರ್ ನೆಕ್ಸ್ಟ್ ಲೆವೆಲಲ್ಲಿ ಇದೆ, ಅಲ್ಲಿ ಜಾಸ್ತಿ ನಿಮಗೆ ರಿಟರ್ನ್ ಬರುತ್ತೆ ಅಂತ ಹೇಳಿ ನಿಮ್ಮಿಂದ ದುಡ್ಡು ಜಾಸ್ತಿ ತಗೊಳ್ಳಿ ಇದು ಅಬ್ಸ್ಕೊಂಡ್ ಆಗ್ತಾರೆ. ಈ ಸಂಬಂಧಪಟ್ಟ ಆಲ್ರೆಡಿ ಹಾವೇರಿ ಜಿಲ್ಲೆಯಲ್ಲಿ ಒಂದು 6ನೇ ತಾರೀಕಿಗೆ, ಇದು ತಿಂಗಳು 6ನೇ ತಾರೀಕಿಗೆ ಒಂದು FIR ಕೂಡ ರಿಜಿಸ್ಟರ್ ಆಗಿದೆ ಸನ್ ಕ್ರೈಮ್ ಪೊಲೀಸ್ ಸ್ಟೇಷನ್ದಲ್ಲಿ. ಅಲ್ಲಿ ಒಂದು ವಿಕ್ಟಿಮಿಂದ 6 ಲಕ್ಷ ರುಪೀಸ್ ಅರೌಂಡ್ ಫ್ರಾಡ್ ಮಾಡಿದ್ದರು. ಇನ್ನೂ ಬಹಳ ಜನಕ್ಕೆ ಈ ಆ್ಯಪಿಂದ ಆಲ್ರೆಡಿ ಫ್ರಾಡ್ ಮಾಡಿದರು. 2-3 ಕಾಲ್ ಕೂಡ ಬಂದಿದೆ. ಪೊಲೀಸ್ ಸ್ಟೇಷನ್ಗೆ ಬಂದು ರಿಪೋರ್ಟ್ ಕೊಡಲಿಕ್ಕೆ ಹೇಳಿದೆ. ನಿಮಗೆ ಕೂಡ ಹತ್ತಿರ ಏನೋ ಮಾಹಿತಿ ಇದ್ದರೆ ಈ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ನಾನು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ತೀನಿ. ಮತ್ತು ಈ ಥರ fraud app, loan app, money doubling scheme app ಇಂದ ಸ್ವಲ್ಪ ದೂರ ಇರಬೇಕು. ಈ ಎಲ್ಲ ಫ್ರಾಡ್ ಆ್ಯಪ್ ಇರುತ್ತೆ. ನಿಮಗೆ ಫಸ್ಟ್ ಕಾನ್ಫಿಡೆನ್ಸ್ ಗೇನ್ ಮಾಡಲಿಕ್ಕೆ ನಿಮಗೆ ಸ್ವಲ್ಪ ರಿಟರ್ನ್ ಕೊಡ್ತಾರೆ. ಬಟ್ ಯಾವಾಗಲೂ ನೀವು ಎಷ್ಟು ಡಿಪಾಸಿಟ್ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಏನೂ ರಿಟರ್ನ್ ಕೊಡಲ್ಲ. ಮತ್ತು 1-2 ತಿಂಗಳು ನಂತರ ಎಲ್ಲ ದುಡ್ಡು ತಗೊಳ್ಳಿ ಅಬ್ಸ್ಕೊಂಡಾಗ್ತಾರೆ. ಈಗ ಇದು ಟ್ರಂಪ್ ಆ್ಯಪ್ ಏನೋ ಕ್ಲೋಸ್ ಆಗಿದೆ. ಓಕೆ.
ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಕೊಂಡು ಈ ಥರ ನಕಲಿ ಅವ್ರು ಯಾವ ರೀತಿ ಇದನ್ನು ಕಡಿವಾಣ?
ಅದೇ ಇದು ಫ್ರಾಡ್ ಇರುತ್ತೆ. ಫ್ರಾಡಲ್ಲಿ ಇದು ದೊಡ್ಡ ದೊಡ್ಡ ಹೆಸರು ತಗೊಳ್ತಾರೆ. ಇದು Donald Trump, Trump rental app ಥರ ಮಾಡಿದರು. ಈ ಥರ ಇದು ಮಿಸ್ಯೂಸ್ ಮಾಡ್ತಾರೆ. ಮತ್ತು ನಿಮಗೆ ಲಿಂಕ್ ಬರುತ್ತೆ, ಅಡ್ವರ್ಟೈಸ್ಮೆಂಟಲ್ಲಿ ಕೂಡ ಬರ್ತಾ ಇದೆ. ಯೂಟ್ಯೂಬಲ್ಲಿ, ವಿಡಿಯೋಲ್ಲಿ ಕೆಲವು ಆ್ಯಪ್ಗೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ಆ ಆ್ಯಪ್ ಕೂಡ ಇದು ಸುಮಾರು ಆ್ಯಪ್ ಆ ಥರ ಫ್ರಾಡ್ ಇದೆ. ಎಲ್ಲ ಜನಕ್ಕೆ ಗಮನಕ್ಕೆ ಇರ್ಬೋದು. ಮತ್ತು ಸ್ವಲ್ಪ ಕೇರ್ಫುಲ್ ಅಲರ್ಟ್ ಇರ್ಬೋದು. ಏನು ಅನ್ನೋನ್ ಲಿಂಕಲ್ಲಿ ಕ್ಲಿಕ್ ಮಾಡಬೇಡಿ.
ಒಟ್ಟಿನಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಟ್ರಂಪ್ ಆ್ಯಪ್ನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಹಾಕಿ ವಂಚನೆಗೆ ಒಳಗಾಗಿದ್ದಾರೆ ಜನ. ಸದ್ಯ ಟ್ರಂಪ್ ಆ್ಯಪ್ ಬಂದ್ ಮಾಡಿದ್ದು, ನೊಂದವರು ದೂರು ಕೊಡುವಂತೆ ಪೊಲೀಸ್ ಇಲಾಖೆ ಮನವಿ ಮಾಡಿದೆ.